ನಮಸ್ಕಾರ ಸರ್, ನನ್ನ ಹೆಸರು ಹರ್ಷವರ್ಧನ್ ಅಂತೇಳಿ ಇಂದಿರಾ ಐ ವಿ ಎಫ್ ಹಾಸ್ಪಿಟಲ್ ಆಗಿ ಸೂಪರ್ವೈಸರ್ ಕೆಲಸ ಮಾಡ್ತಿದ್ದೀನಿ ಸರ್. ಅಲ್ಲಿ ಡಾಕ್ಟರ್ ಅನಿರುದ್ಧ ಅವರು ಹೋಮಿಯೋಸೆಕ್ಷುವಲ್ ಹರಾಸ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಒಂದು ತ್ರೀ ಮಂತ್ಸಿಂದ ನನಗೆ. ಏನಂತೇಳಿ ರೂಮಿಗೆ ಕರೆಯೋದು, ಫಸ್ಟ್ ಫೋನ್ ತಗೊಳೋದು, ರೆಕಾರ್ಡಿಂಗ್ ಮಾಡ್ತಿದ್ದೀನಿಲ್ಲ ನೋಡೋದು, ಅವ್ರ ರೂಮಲ್ಲಿ ಕ್ಯಾಮ್ರಾ ಇಲ್ಲ, ಬರೋದು, ರೆಕಾರ್ಡಿಂಗ್ ಇಲ್ಲ ಅಂದರೆ ಡ್ರಾಲ್ ಹಾಕೊಳ್ಳೋದು, ಡೋರ್ ಹಾಕೋದು, ಹಾಕಿ ಬಂದು ಮೈ ಮೇಲೆಲ್ಲ ಕೈ ಹಾಕೋದು, ಮುತ್ಕೊಡೋದು, ಪ್ಯಾಂಟ್ ಒಳಗೆಲ್ಲ ಕೈ ಹಾಕೋದು. ಯಾವ ಥರ ಅಂದರೆ ಒಂದು ಹೆಣ್ಮಕ್ಳಿಗೆ ಯಾವ ಥರ ಗಂಡು ಮಕ್ಳು ಯೂಸ್ ಮಾಡ್ತಾರೋ ಆ ಥರ ಯೂಸ್ ಮಾಡ್ಕೊತಿದ್ದ ನಾನು. ಅಂದರೆ ಕೈ ಹಾಕೋದು, ಯಾಕೆ ಮುದ್ದು ಕೊಡೋದು, ಮೈ ಮೇಲೆಲ್ಲ ಕೈ ಹಾಕೋದು ಮಾಡ್ತಿದ್ದ. ಫಸ್ಟ್ ದುಡ್ಡುದು ಆಸೆ ಕೊಟ್ಟ, ನಿನ್ಗೆ ಏನು ಬೇಕು ಎಲ್ಲ ನಾನು ಕೊಡ್ತೀನಿ, ದುಡ್ಡಾಗಲಿ ನಿನ್ಗೆ ಫೈನಾನ್ಷಿಯಲ್ ಸಪೋರ್ಟ್ ಆಗಲಿ ಏನೇ ಇರಲಿ, ನೀನು ಏನೇ ನೋಡಿಲ್ಲ ಜೀವನದಾಗ ಎಲ್ಲ ತೋರಿಸ್ತೀನಿ ನಾನು, ನೀನು ನನ್ನ ಜೊತೆ ಸೆಕ್ಸುವಲ್ ಅಂದರೆ ಸೆಕ್ಸ್ ಮಾಡ್ಬೇಕು ನೀನು ನನ್ನ ಜೊತೆ. ಸರ್ ಸರ್ ಡಾಕ್ಟರ್ ಅನಿರುದ್ಧ ಅಂತ ಹೇಳಿ ಅವ್ರ ಹೆಸರು. ನೆಕ್ಸ್ಟ್ ಅದು ನಾನು ಒಪ್ಪಿ ನಾನು ನನಗೆ ಆಗಿಲ್ಲ ಅದು. ಯಾಕಂದ್ರೆ ದುಡ್ಡು ಗಿಡ್ಡು ಎಲ್ಲರ ಹತ್ರ ಇದೆ ಸರ್, ನಿಮ್ಮ ಹತ್ರ ಏನಿಲ್ಲ, ದುಡ್ಡು ಎಲ್ಲರ ಹತ್ರ ಇರ್ತವೆ, ದುಡ್ಡು ದುಡ್ಡುದಲ್ಲ ಸರ್, ನಾನು ಆ ಥರ ಅಲ್ಲ, ಯಾಕಂದ್ರೆ ಮದುವೆ ಆಗಿದೆ, ನನಗೆ ಇಬ್ಬರು ಮ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಕರೆದ್ರು ರೂಮಿಗೆ, ಈ ಥರ ನಿನ್ಗೊಂದು ಒಳ್ಳೆ ಆಫರ್ ಕೊಡ್ತೀನಿ, ಈ ಆಫರಿಂದ ನೀನು ನೀನು ಈ ಆಫರ್ಗೆ ನೀನು ನೋ ಅಂತ ಹೇಳಲ್ಲ, ನನಗೆ ಗೊತ್ತು ಅಂತ ಹೇಳಿ. ಇಲ್ಲ ಸರ್, ನಾನು ನೀವು ಏನು ಹೇಳಿದ್ರೆ ನನಗೆ ಅದು ಮಾತ್ರ ನಾನು ಎಂಕರೇಜ್ ಮಾಡಲ್ಲ ನಾನು. ಇಲ್ಲ, ಇವಾಗ ಪೇಷಂಟ್ ಇಷ್ಟು ಜನ ಬರ್ತಾರೆ, ಈ ಪೇಷಂಟ್ಸ್ನ ನೀನು ಯಾವ ಪೇಷಂಟ್ ಬೇಕು ನೋಡ್ಕೋ, ಆ ಪೇಷಂಟ್ ಜೊತೆ ನಾನು ನಿನ್ನ ಜೊತೆ ಅವ್ರ ಜೊತೆ ಮಲಗಿಸ್ತೀನಿ ನಿನ್ನ. ಸರ್ ಏನು ಮಾತಾಡ್ತೀರಿ ಸರ್, ಯಾವ ಥರ ಮಾತಾಡ್ತೀರಿ? ಇಲ್ಲ, ಈ ಥರ ಓಟಿಯಲ್ಲಿ ಅನಸ್ತೀಶಿಯಾ ಕೊಟ್ಟಾಗ ನೀನು ಅವ್ರ ಅವ್ರ ಹತ್ರ ನೀನು ಎಷ್ಟು ಸುಖ ಪಡ್ತೀಯೋ ನಿನಗೆ ಬಿಟ್ಟಿದ್ದದು, ಆ ಸುಖ ನಿನ್ನಲ್ಲಿ ಕೊಡ್ಬೇಕು. ಅವ್ರ ಜೊತೆ ನೀನು ಸುಖ ತಗೊಂಡು ಅವ್ರ ಜೊತೆ ಮಲ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡಿ ನೀನು ನನ್ನ ತನ್ನಂತ ನನ್ನೇ ನನ್ನ ಹತ್ರ, ಅದು ಡಿಲಕ್ಸ್ ರೂಮಲ್ಲೇ, ಅದು ಇಂದಿರಾ ಹಾಸ್ಪಿಟ್ಲಲ್ಲಿ ಡಿಲಕ್ಸ್ ರೂಮ್ ಅಂತಿದೆ, ಆ ರೂಮಲ್ಲಿ ನನಗೆ ಈವ್ನಿಂಗ್ ಆಗಲಿ ನೈಟ್ ಆಗಲಿ ಯಾವಾಗನ ಬರ್ಬೋದು. ಯಾಕಂದರೆ ಸಿಕ್ಸ್ ಓ ಕ್ಲಾಕ್ ಕ್ಲೋಸ್ ಆಗುತ್ತೆ ಹಾಸ್ಪಿಟ್ಲ್. ಆದಮೇಲೆ ನೀನು ಬಂದರೆ ನೀನು ನೀನು ನನಗೆ ಆ ಸುಖ ಕೊಡಬೇಕು ಅಂತೇಳಿ ಹೇಳಿದರು. ನಾನು ಅದ್ರಿಗೆ ಒಪ್ಪಿಲ್ಲ ಸರ್ ನನಗೆ, ಯಾಕಂದರೆ ನನಗೆ ಹೆಣ್ಮಕ್ಳು ಇದ್ದಾರೆ, ಬೇಡ ಸರ್. ಯಾಕಂದ್ರೆ ನನ್ನ ನನ್ನ ನಂಬಿ ಭಾಳ ಸ್ವಲ್ಪ ಜನ ಬಂದಿದ್ದಾರೆ, ನನ್ನ ಫ್ರೆಂಡ್ಸ್ ಅಲ್ಲಿ ತೋರ್ಸ್ಕೊಂತಿದ್ದಾರೆ. ಇನ್ನೊಂದು ಡಾಕ್ಟ್ರೇ ದೇವರು ಅಂತೇಳಿ ಬರ್ತಾರೆ, ಗಂಡನ ಹತ್ರ ಬಿಟ್ಟರೆ ಈಗ ಡಾಕ್ಟರ್ ಹತ್ರ ನಾವು ಏನಾಗಿ ತೋರಿಸ್ಕೊಳೋದು. ಅಲ್ಲಿ ಅವರು ನೇಕೆಡ್ ಆಗಿ ಇದ್ದಾಗ ಕೂಡ ಡಾಕ್ಟ್ರು ಕರೆದು ಓಟಿಗೆ ಕರೆದು ನನಗೆಲ್ಲ ತೋರಿಸ್ತಿದ್ದ, ಕೈಗಳು ಹಾಕ್ಸ್ತಿದ್ದ. ಅಂದರೆ ಪ್ರೆಷರ್ ಕೊಡಬೇಕು ಎಗ್ ಪಿಕಪ್ ಟೈಮಲ್ಲಿ ಕೈಗಳು ಹಾಕ್ಸ್ತಿದ್ದ. ನನಗೆ ಇವೆಲ್ಲ ಬೇಡ ಸರ್ ಅಂತ ಬಿಟ್ಟು ಬಂದ್ರು ಓಟ್ಯಾಗ ರೂಮಿಗೆ ಕರೆದು ನಾನು ನಿನ್ನ ಇಮಿಡಿಯೇಟಾಗಿ ತೆಗಿತೀನಿ, ಆ ಪವರ್ ಇದೆ ನನ್ನ ಹತ್ರ ಅಂತ ಹೇಳಿದರು. ನಾನು ನೀವು ಏನಾರು ಮಾಡ್ಕೊಳ್ಳಿ ಸರ್, ನಾನು ಇದ್ರ ಮಾತ್ರ ಈ ತಪ್ಪು ಮಾತ್ರ ಮಾಡಲ್ಲ, ಯಾಕಂದ್ರೆ ನಂಬಿ ಬರ್ತಾರೆ ಹೆಣ್ಮಕ್ಳು, ಯಾಕಂದ್ರೆ ನನ್ನ ಫ್ರೆಂಡ್ಸ್ ಅವ್ರ ಅಕ್ಕ ತಂಗಿಯವರೆಲ್ಲ ಇದ್ದಾರೆ, ನನಗೂ ಅಕ್ಕ ತಂಗಿ ಇದ್ದಾರೆ ಅಂತೇಳಿ ನಾನು ಹೇಳಿದ್ದಕ್ಕೆ ಅವರು ಅವ್ರು ಇಮಿಡಿಯೇಟ್ ಆಗಿ ನನ್ನ ತೆಗೆದ್ರು. ತೆಗೆದಿದ್ಮೇಲೆ ಸರ್ ನನಗೆ ನ್ಯಾಯ ಬೇಕು ಸರ್.
ಸೊ ಇವಾಗ ನಿಮ್ಗೆ ಏನಾಗ್ಬೇಕು, ಮುಂದೆ ಏನಾಗ್ಬೇಕು ಅದನ್ನ ಹೇಳ್ರಿ.
ನಾಳೆ ಬೆಳಗ್ಗೆ ಯಾರು ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು ಸರ್.
ಹ್ಞೂ
ಅದು ಇಂದಿರಾ ಹಾಸ್ಪಿಟ್ಲಿಗೆ ಹೋಗಿದ್ದವರಿಗೆ ಶೀಲಕ್ಕೆ ಗ್ಯಾರಂಟಿ ಇಲ್ಲ ಸರ್.
ಹ್ಞೂ ಹ್ಞೂ
ಅಲ್ಲಿ ಏನೇ ಇರಲಿ ಅವ್ರಿಗೆ ಹೋಗಿ ಸರ್, ನೆಕ್ಸ್ಟ್ ಯಾರೇ ಹೋಗ್ಲಿ ಸರ್, ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಸರ್.
ಹ್ಞೂ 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 ಮತ್ತು ನೀವು ಮತ್ತು ನೀವು ಯಾರ್ಯಾರು ಕಂಪ್ಲೇಂಟ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ನಾನು ಎಸ್ ಪಿ ಆಫೀಸಿಗೆ ಮತ್ತು ಡಿ ಎಚ್ ಆಫೀಸ್ಗೆ, ಡಿ ಸಿ ಆಫೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.